ಪಂಪಾ ಸರೋವರ ಕಾಣಿಸ್ತಿದೆ ಆನೆಗುಂದಿ ಸಮೀಪದಲ್ಲಿ. ಆನೆಗುಂದಿಯಿಂದ ಸುಮಾರು ಒಂದು 8 ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ. ಜಯಲಕ್ಷ್ಮಿ ದೇವಿ ಸನ್ನಿಧಾನದಲ್ಲಿ ನಾವಿದ್ದೀವಿ ಮತ್ತು ಶಾರದಾ ಮಂದಿರ, ಅದ್ರ ಮುಂದೆ ಪಂಪಾ ಸರೋವರ. ನೋಡಿ. ಅಬ್ಬಬ್ಬಬ್ಬ. ಈ ಪಂಪಾ ಸರೋವರದ ಎದುರುಗಡೆನೆ ಇಲ್ಲಿ ಕಾಣಿಸ್ತಿದೆ, ಇದು ಶಬರಿ ಇದ್ದ ಆಶ್ರಮ. ರಿನೋವೇಷನ್ ಆಗಿದೆ. ಶಬರಿಯ ಉಳ್ಕೊಂಡು ರಾಮನಿಗಾಗಿ ಕಾದಿದ್ಲಲ್ಲ, ಅದೇ ಪ್ಲೇಸು ಶಬರಿ ಆಶ್ರಮ. ಅಜ್ಜಿ, ಶಬರಿ ಆಶ್ರಮನ ಇದು? ಅಲ್ಲಲ್ವಾ? ಈ ಕಡೆ ಬರ್ಬೇಕಾ? ಶಬರಿ ಇದ್ದ ಪ್ಲೇಸು. ಓಹೋ, ಇಲ್ಲ, ಈ ಗುಹೆ ನೋಡಿ, ಇಲ್ಲೇ ಇದೆ. ಅಜ್ಜಿ ಕರ್ಕೊಂಡು ಹೋಗ್ತಾ ಇದಾರೆ. ರಾಮನ ಜೊತೆ ಭೇಟಿ ಅಜ್ಜಿ.
ಕತ್ತೆ ಐತೆ.
ಹಾ.
ಶಬರಿ ಅಮ್ಮ ಅಲ್ಲಿ ಬಂಡೆ ಐತೆ ನೋಡಿ, ಬಂಡೆ ತಪಸ್ ಮಾಡ್ತಾ ಇರ್ತಾಳೆ.
ಹಾ, ಹೌದು. ಇಲ್ಲಿ.
ಹಾ, ಅಲ್ಲಿ. ಕೆಳಗೆ.
ಹಾ ಹಾ
ಆ ಕಡೆಗೆ ಹೋಗ್ರಿ ಸಂಜೆ. ಅಲ್ಲಿ ಬಂಡೆ ಐತಲ್ರಿ, ಆ ಬಂಡೆ ಮ್ಯಾಗ ಶಬರಿ ಅಮ್ಮ ಕುಂತಿರ್ತಾಳ.
ಹಾ. ಹಾ ಹಾ
ರಾಮರಿಲ್ಲ 6 ತಿಂಗಳು ಕಾಯ್ತಿರ್ತಾನೆ.
ಹಾ ಹಾ
ಆ ಯಮ್ಮ ಬಂದಾಗ ಬಾರೆಹಣ್ಣು ಎದ್ದು ಬಂದು ಕೊಡ್ತಾಳ ಯಮ್ಮ.
ಹೌದಾ?
ರಾಮನ ಬಾರೆಹಣ್ಣು ತಿನ್ಸೋದು.
ಹಾ ಹಾ ಬಾಳೆಹಣ್ಣು, ಹಣ್ಣುಗಳು, ವಿವಿಧ ರೀತಿಯ ವನದ ಹಣ್ಣುಗಳು.
ಹಾ, ಅಲ್ಲಿ ಅಲ್ಲಿ ಗವಿ ಐತಿ ಗವಿ.
ಹೋ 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 ಇಲ್ಲಿ ಓ, ತುಂಬಾ ದೊಡ್ಡದಾಗೇ ಇದೆ ಆಳ. ಹಾ, ಶಬರಿ ಇದ್ದ ಜಾಗ. ರಾಮನಿಗೆ ಸಿಹಿ ಹಣ್ಣುಗಳನ್ನ ಬಾಯಲ್ಲಿ ಕೌರಿ ಕೌರಿ ಚೆನ್ನಾಗಿದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡಿ ಇಟ್ಕೊಂಡಿದ್ದಂಥ ಜಾಗ. ಶಬರಿ ಇದ್ದ ಊರು ನಮ್ಮ ಊರಲ್ಲಿದ್ದೀವಿ. ಅಂದ್ರೆ ನಮ್ಮ ಹಂಪಿ ವಿಜಯನಗರ ಸಾಮ್ರಾಜ್ಯ, ಅದರಲ್ಲೂ ವಿಜಯನಗರ ಡಿಸ್ಟಿಕ್ ಇಂದ ಒಂದು ಸ್ವಲ್ಪ ದೂರದಲ್ಲಿ ಆನೆಗುಂದಿ. ಆನೆಗುಂದಿ ಪಂಪ ಸರೋವರದ ಎದುರುಗಡೆ ಇದೀವಿ. ಏನಿದು?
ಶಬರಿ ಅಮ್ಮ ಪಾದ.
ಶಬರಿ ಅಮ್ಮನ ಪಾದ.
ಹಾ, ಪಾದ.
ಓ, ಶಬರಿ ಅಜ್ಜಿಯ ಪಾದ ನೋಡಿ ಇಲ್ಲಿದೆ. ಜೈ ಆಂಜನೇಯ.
ಆಮೇಲೆ ಮುಂದೆ ಸರ್.
ಇನ್ನೇನಿಲ್ಲಿ ವಿಶೇಷ?
ಎಲ್ಲಿ?
ಇಲ್ಲಿದು ಇನ್ನೇನಿಲ್ಲ.
ಇದು ಇನ್ನೆಲ್ಲ ಇಲ್ಲ, ಇಷ್ಟೇ ಅದ ಇಷ್ಟೇ.
ಅಂತೂ ರಾಮ ಶಬರಿನ ಭೇಟಿ ಆದ್ರು.
ಹಾ, ಭೇಟಿ ಆದ.
ಶಬರಿಗೂ ರಾಮ ಸಂದ ಪಾಪ ಭೇಟಿಯಾದ.
ಹಾ, ಭೇಟಿ ಆದ, ಭೇಟಿ ಆದ.
ಪುಣ್ಯ
ಪುಣ್ಯ. ನಾವಂತ ಪುಣ್ಯ ಮಾಡ್ದಿರ್ಬೇಕು.
ಅಂತ ಜಾಗದಲ್ಲಿ ನಾವಿದ್ದೀವಿ. ಆಯ್ತು, ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಣ.
ಲಕ್ಷ್ಮಮ್ಮ. ಆಯ್ತಮ್ಮ, ಧನ್ಯವಾದಗಳು. ಅಮ್ಮ ಇದ್ದ ಗುಹೆ, ಭಕ್ತ ಶಬರಿ, ರಾಮನ ಭಕ್ತೆ ಶಬರಿ. ಬನ್ನಿ ಬನ್ನಿ ಸರ್, ಬನ್ನಿ ಸರ್. ಶಬರಿ ಬರ್ತೀವಿ ಅಮ್ಮ, thank you.